ಹಾಯ್ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ನಾವು ನಮ್ಮ ಮೈಸೂರಿನ ಟೂರಿನ ಫಸ್ಟ್ ದಿವಸ ಬ್ರೇಕ್ಫಾಸ್ಟ್ dosa ಎಲ್ಲ ಮಾಡಿ ಟ್ರಿಪ್ ನಮ್ಮ ಶುರು ಮಾಡಿದೆವು. ಇಲ್ಲಿ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಅಂತ ಹೇಳಿದರೆ dosa, ಇಡ್ಲಿ, ವಡ ಸಿಗುತ್ತೆ. ಅದಾದ ನಂತರ ನಾವು ಮೈಸೂರು ಪ್ಯಾಲೇಸನ್ನೇ ಫಸ್ಟ್ ವಿಸಿಟ್ ಮಾಡಿದ್ದೇವೆ. ಪ್ಯಾಲೇಸ್ ಔಟ್ಸೈಡಲ್ಲಿ ಹಾರ್ಸ್ ಕಾರ್ಟ್, ಈ ಕುದುರೆ ಗಾಡು ಗಾಡಿಗಳು ನಿಂತಿರ್ತವೆ. ಇವುಗಳಲ್ಲಿ ನಾವು ರೌಂಡ್ ಹೊಡಿಬೋದು. ಆದರೆ ನಾವು ಬೆಳಿಗ್ಗೆ ರೌಂಡ್ ಹೊಡಿಲಿಕ್ಕೆ ಹೋಗಲಿಲ್ಲ, ಯಾಕೆ ಅಂತ ಹೇಳಿದರೆ ದಿವಸಕ್ಕೆ ತುಂಬ ಬಿಸಿಲಿರ್ತದೆ. ಆದ್ದರಿಂದ ನಾವು ಸಂಜೆ ಮತ್ತೆ ಪ್ಯಾಲೇಸದ್ದು ಲೈಟಿಂಗ್ ಎಲ್ಲ ಹೇಗಿರ್ತದೆ ಅಂತ ನೋಡಲಿಕ್ಕೆ ಹೋದಾಗ ಸಂಜೆ ಹೋಗಿ ಇದರಲ್ಲಿ ಒಂದು ರೌಂಡ್ ಹೊಡ್ಕೊಂಡು ಬಂದಿದ್ದೇವೆ. ಆಮೇಲೆ ಇಲ್ಲಿಂದ ಮುಂದೆ ಹೋಗುವಾಗ ನಮಗೆ sand museum ಹಾಗೂ ಮೆಲೋಡಿ Wax Museum ಸಿಗುತ್ತೆ. ಹಾಗೆ ನಾವು ಅಲ್ಲಿಗೆ ವಿಸಿಟ್ ಮಾಡಿದ್ದೇವೆ. ಈ ವ್ಯಾಕ್ಸ್ ಮ್ಯೂಸಿಯಮಲ್ಲಿ ಎಲ್ಲ ಸ್ಟ್ಯಾಚ್ಯೂಸ್ ಏನು ನೋಡ್ತೇವೆ ಅದು ವ್ಯಾಕ್ಸಿಂದ ಮಾಡಿಟ್ಟಿರ್ತಾರೆ. ಆಮೇಲೆ sand museum ಇದು ಇದು ಈ ಕಲಾಕೃತಿಗಳೆಲ್ಲ ಸ್ಯಾಂಡ್ ಮರಳಿಂದ ಮಾಡಿದ್ದು ಕಲಾಕೃತಿಗಳು ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತವೆ. ಈ ಬೇರೆ ಬೇರೆ ಕಲಾಕೃತಿಗಳನ್ನು ಮಾಡಿಟ್ಟಿದ್ದಾರೆ. ಇವೆಲ್ಲವೂ ಸ್ಯಾಂಡಿಂದ ಮಾಡಿದ ಕಲಾಕೃತಿಗಳು. ಅಲ್ಲಿಂದ ಮುಂದೆ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಲಿಕ್ಕೆ ಶುರು ಮಾಡಿದೆವು. ಇದು ಮೈಸೂರಿನ ಅಲ್ಲಿನ ಸಿಟಿಯ ವ್ಯೂ ನೋಡಿ ಹೀಗಿದೆ ಮೈಸೂರು. ಒಳ್ಳೆಯ ಕ್ಲೀನ್ ರೋಡ್, ಹಾಗೆ ಕೂಲ್ ವಾತಾವರಣ, ಒಳ್ಳೆದಿದೆ ಮೈಸೂರು. ಆದರೂ ಈ ಮೇಯಲ್ಲಿ ಸ್ವಲ್ಪ ಸಮ್ಮರಲ್ಲಿ ಇದೆ. ಏಪ್ರಿಲ್ ಮೇ ಬಿಟ್ಟು ಬೇರೆ ಯಾವುದಾದ್ರು ಟೈಮಲ್ಲಿ ಹೋದರೆ ಇದು ಇನ್ನೂ ಚೆನ್ನಾಗಿರ್ತದೆ. ಇಲ್ಲಿಂದ ನಾವು ಹೋಗಿದ್ದೇವೆ ಫಸ್ಟಿಗೆ celebrity wax museum. ಈ ಮ್ಯೂಸಿಯಮಲ್ಲಿ ಇಟ್ಟಿರುವ ಎಲ್ಲ ಸ್ಟ್ಯಾಚ್ಯೂಸು ವ್ಯಾಕ್ಸಿಂದ ಮಾಡಿದ್ದು. ಈ ನಾವು ನೋಡುವ ಎಲ್ಲ ಈ ನೋಡಿ ಕುದುರೆ ಏನು ಕಾಣ್ತದೆ, ಕುದುರೆ ಮತ್ತು ಮಹಾರಾಣ ಪ್ರತಾಪದ ಸ್ಟ್ಯಾಚು, ಈ ಕಿಂಗದ್ದು ಸ್ಟ್ಯಾಚು, ಇವೆಲ್ಲ ಇಲ್ಲಿರುವ ಈ ನಾನು ವಿಡಿಯೋದಲ್ಲಿ ತೋರಿಸಿರುವ ಎಲ್ಲ ಸ್ಟ್ಯಾಚ್ಯೂಸ್ ಸ್ಟ್ಯಾಚ್ಯೂಸ್ ಕೂಡ ಈ ಕಿಂಗದ್ದು ನೋಡಿ, ಇವರು ಒಡೆಯರದ್ದು ಸ್ಟ್ಯಾಚು. ಇವೆಲ್ಲ ಸ್ಟ್ಯಾಚ್ಯೂಸ್ಗಳು ವ್ಯಾಕ್ಸಿನಿಂದ ಮಾಡಿದ ಸ್ಟ್ಯಾಚ್ಯೂಸ್ಗಳು ಇಲ್ಲಿವೆ. ಇದು Chamundeshwari celebrity museum wax museum ಅಂತ ಹೇಳಿದ್ರ ಹೆಸರು. ಬಾಬಾ ರಾಮದೇವ್ ಅವರು. ದಲೈ ಲಾಮರವರದ್ದು ಸ್ಟ್ಯಾಚು, ಬಸವಣ್ಣನವರ ಸ್ಟ್ಯಾಚು.
ಇವರು ಒಡೆಯರ್, ನಮ್ಮ ಕೊನೆಯ ಒಡೆಯರ್ ಅವರದ್ದು ಸ್ಟ್ಯಾಚು ಕೂಡ ಅಲ್ಲಿದೆ. ಮಹಾತ್ಮ ಗಾಂಧೀಜಿ, Albert Einstein, sir M ವಿಶ್ವೇಶ್ವರಯ್ಯನವರ statue, A P J Abdul Kalam ಅವರ ಸ್ಟ್ಯಾಚು ಇದೆ ಇಲ್ಲಿ. ಕಲ್ಪನಾ ಚಾವ್ಲರ್ ಅವರ ಸ್ಟ್ಯಾಚು ಇದೆ ಇಲ್ಲಿ. ತುಂಬಾ ಸೆಲೆಬ್ರಿಟೀಸ್ ಅದು. ಇಲ್ಲಿ ಲೆಫ್ಟ್ ಸೈಡ್ ಇರುವುದು ರವೀಂದ್ರನಾಥ್ ಠಾಗೋರ್ ಅವರದ್ದು ಸ್ಟ್ಯಾಚು, ಅಂಬೇಡ್ಕರ್ ಅವರ ಸ್ಟ್ಯಾಚು, ಮತ್ತು ರೈಟ್ ಸೈಡಿಗೆ ಅನಿಸ್ತದೆ ಪಟೇಲ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಟ್ಯಾಚು. ಇವರು ನೋಡಿ ಶಂಕರ್ ನಾಗ್ ಅವರು, ವಿಷ್ಣುವರ್ಧನ್ ಅವರು, ಮತ್ತು ರಜನಿಕಾಂತ್, ಚಾರ್ಲಿ ಚಾಪ್ಲಿನ್, ಹಿಟ್ಲರ್ ಅವರದ್ದು, ಅಡಾಲ್ಫ್ ಹಿಟ್ಲರ್ ಅವರದ್ದು ಸ್ಟ್ಯಾಚು. ಇವರು ನಮ್ಮ ಸಿಂಗಮ್ ಅಜಯ್ ದೇವ್ಗನ್, ಮೆಸ್ಸಿ ಅವರದ್ದು ಸ್ಟ್ಯಾಚು, ಖಲಿ ನಮ್ಮ ಫೇಮಸ್ ಆ್ಯಕ್ಟರ್, ನಮ್ಮ ನೆಚ್ಚಿನ ಪುನೀತ್ ರಾಜ್ಕುಮಾರ್ ಅವರದ್ದು ಸ್ಟ್ಯಾಚು, ಮದರ್ ತೆರೇಸರ್ ಅವರು, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸ್ಟ್ಯಾಚು ಕೂಡ ಇದೆ. ಆದರೆ ಅವರು ಇದಕ್ಕಿಂತ ತುಂಬ ಚೆಂದ ಇದ್ದಾರೆ ನೋಡಲಿಕ್ಕೆ. ಇವರು ಮೊನಾಲಿಸಾ ಅವರದ್ದು ಸ್ಟ್ಯಾಚು. ಈ ಎಲ್ಲ ನೀವು ನೋಡಿದ ಸ್ಟ್ಯಾಚು ನೋಡಿ ಇಲ್ಲಿ ಚಾಮುಂಡೇಶ್ವರಿ ಸೆಲೆಬ್ರಿಟಿ ವ್ಯಾಕ್ಸ್ ಮ್ಯೂಸಿಯಮಲ್ಲಿ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಇನ್ನು ಕೂಡ ಕೆಲವು ಸ್ಟ್ಯಾಚುಸ್ ಅಲ್ಲಿ ಇದೆ. ಇಲ್ಲಿಂದ ಸ್ವಲ್ಪ ಪುನಃ ನಾವು ಮುಂದೆ ಹೋಗಿ ಈ ಚಾಮುಂಡಿ ಬೆಟ್ಟ ಬೆಟ್ಟದತ್ತ ನಮ್ಮ ಪ್ರಯಾಣ ನಾವು ಶುರು ಮಾಡಿದೆವು. ಇದು ನೋಡಿ ChamundeshwariTemple, ತುಂಬ ಫೇಮಸ್ ಟೆಂಪಲ್, ತುಂಬ ಚೆಂದ ಇದೆ ನೋಡಿ. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಟೆಂಪಲ್. ಇಲ್ಲಿ ನಾವು ಒಳಗೆ ಹೋಗಲಿಲ್ಲ, ಯಾಕೆ ಅಂತ ಹೇಳಿದರೆ ತುಂಬ ಕ್ಯೂ ಇತ್ತು, ಅದರಿಂದ ನಾವು ಒಳಗೆ ಹೋಗಲಿಲ್ಲ. ಇದು ನಾವು ಆ ಟೆಂಪಲಿಂದ ವಾಪಸ್ ಬರುವಾಗ ಅಲ್ಲಿ ವ್ಯೂ ಪಾಯಿಂಟ್ ಇದೆ. ಅಲ್ಲಿಂದ ನಾವು ನೋಡಿದರೆ ಇಡೀ ಮೈಸೂರು ಸಿಟಿಯನ್ನು ನಾವು ಇಲ್ಲಿಂದ ನೋಡ್ಬೋದು. ಈ ವ್ಯೂ ಪಾಯಿಂಟ್ ಅದು. ಅಲ್ಲಿಂದ ನೋಡಿ ಮೈಸೂರು ಸಿಟಿ ಹೀಗೆ ಕಾಣ್ತದೆ. ಇಲ್ಲಿಂದ ನಾವು ಮತ್ತೆ ಮೈಸೂರು ಸಿಟಿಗೆ, ಈ ಟೆಂಪಲಿಂದ ಮೈಸೂರು ಸಿಟಿಗೆ ವಾಪಸ್ ಬರ್ತಾ ಇದ್ದೇವೆ. ಇಲ್ಲಿಂದ ಸಂಜೆ ಹೊತ್ತಿಗೆ ನಾವು ಸ್ವಲ್ಪ dosa, ಇಡ್ಲಿ ಎಲ್ಲ ತಿಂದು ನಾವು ಫಾಲ್ಸ್ ಕಡೆ ನಮ್ಮ ಪ್ರಯಾಣ ಶುರು ಮಾಡಿದ್ದೇವೆ.
ನೋಡಿ, ಇದು ಫೇಮಸ್ Balmurifalls ಅಂತ ಹೇಳಿ. ನಾವು ಹೇಗೆ ಈ ಸೆಕೆಗಾಲಕ್ಕೆ ಬೀಚಿಗೆ ಹೋಗ್ತೇವೆ ನೋಡಿ, ಹಾಗೆ ಇಲ್ಲಿ ಜನ ಈ ಫಾಲ್ಸಿಗೆ ಬಂದು ಇಲ್ಲಿ ಇಡೀ ದಿವಸ ಅವರ ಟೈಮ್ ಸ್ಪೆಂಡ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಇದು Balmurifalls ಅಂತ ಹೇಳಿ ಒಳ್ಳೆದಿದೆ. ಇದು ಫ್ರೆಶ್ ವಾಟರ್, ನದಿಯದ್ದು ನೀರು ಒಳ್ಳೆದಿದೆ. ತುಂಬ ರಶ್ ಇದೆ, ತುಂಬ ಕ್ಯೂ ಇದೆ. ಟಿಕೆಟ್ ಎಲ್ಲ ಏನಿಲ್ಲ, ಆದರೆ ತುಂಬ ಜನ ಇದ್ದಾರೆ, ಕ್ರೌಡ್ ತುಂಬ ಇದೆ ಇಲ್ಲಿ. ಇಲ್ಲಿ ಔಟ್ಸೈಡ್ ಈ ಥರ ಫುಡ್ ಎಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಟಿರ್ತಾರೆ, ತಿನ್ನಲಿಕ್ಕೆ ತಿನ್ ತಗೊಳ್ಬೋದು. ಸ್ಟಾಲ್ಸ್ ಇದೆ ಫುಡ್ ಅದು. ಇದು ಮೀನು ನೋಡಿ, ಮಸಾಲ ಹಾಕಿ ಇಟ್ಟಿದ್ದಾರೆ. ನಮಗೆ ಬೇಕಾದದನ್ನು ಹೇಳಿದರೆ ಫ್ರೈ ಮಾಡಿ ಕೊಡ್ತಾರೆ. ಅದೇ ಇದು ನದಿಯದ್ದು ಮೀನು, ಫ್ರೆಶ್ ವಾಟರ್ ಮೀನು. ಈ ಕ್ರಾಫ್ಟ್ ಅದು ಶಾಪ್ ಎಲ್ಲ ಇಲ್ಲಿದೆ ನೋಡಿ. ಇದು ಟೆಡಿ ಬೇರೆದೆಲ್ಲ ಫ್ಯಾನ್ಸಿ ಟೈ ಐಟಮ್ಸ್ ಅದು ಶಾಪ್. ಇದು ಲೋಕನಾಥನ ಎಕ್ವಾ ಪಾರ್ಕ್. ಇದರೊಳಗೆ ನಾವು ಹೋಗಲಿಲ್ಲ, ನಮಗೆ ಟೈಮ್ ಸಿಗಲಿಲ್ಲ, ಹೋಗಲಿಲ್ಲ. ಮತ್ತು ಸಂಜೆ ಊಟ ಮಾಡಿ ನಮ್ಮ ರೂಮಿಗೆ ನಾವು ವಾಪಸ್ ಬಂದಿದ್ದೇವೆ. ಹಾಗೆ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.